ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ತೊರಂಗದೊಡ್ಡಿ ದಿವಾಕರ್. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನಮಗೆ ಹೆಚ್ಚಿಗೆ ಬಾಧೆ ಕೊಡ್ತಾರಂಥ ಸಮಸ್ಯೆ ಅಂದರೆ ಈ ನುಸಿ ರೋಗ. ನುಸಿ ರೋಗ ಸರ್ವೇ ಸಾಮಾನ್ಯವಾದಂಥ ಸಮಸ್ಯೆ ಆಗಿಬಿಟ್ಟಿದೆ. ಎಲ್ಲ ಕಡೆಯೂ ಬರ್ತಾಯಿದೆ ಮತ್ತು ಎಲ್ಲ ಕಾಲದಲ್ಲೂ ಇದು ಕಾಣಿಸ್ಕೋತಾ ಇದೆ. ಯಥೇಚ್ಛವಾಗಿ ನಾವು ಮುಂಗಾರು ಸ್ಟಾರ್ಟ್ ಆಗಬೇಕಾದ್ರೆ ಸ್ಟಾರ್ಟಿಂಗ್ ಹಂತದಲ್ಲಿ, ಅಂದರೆ ಮೊದಲ ಹಂತದಲ್ಲಿದ್ದಂಥ ಕಾಯಿಲೆ ವರ್ಷ ಪೂರ್ತಿ ಇತ್ತೀಚೆಗೆ ಕಾಣಿಸ್ತಾ ಇದೆ. ಅಂದರೆ ಅದಕ್ಕೆಲ್ಲ ಒಂದು ನೇರವಾದ ಒಂದು ಉತ್ತರ ಅಂದರೆ ಸರಿಯಾದ ಟೈಮ್ ಮಳೆ ಆಗದಿರ ಇರೋದು, ಮತ್ತು ಹವಾಮಾನದ ವೈಪರೀತ್ಯಗಳನ್ನ ನಾ ನಮ್ಮ ರೇಷ್ಮೆ ಗಿಡ ಹರಿಸಿ ಬರ್ತಾರಂಥ ಈ ನುಸಿ ಬಾಧೆ. ಸ್ನೇಹಿತರೆ, ಇದಕ್ಕೆ ಇವತ್ತು ಗುರು ಗೊತ್ತು ಗುರಿ ಇಲ್ಲದ ಔಷಧಿಗಳನ್ನೆಲ್ಲ ಬಳಕೆ ಮಾಡಿ ನಮ್ಮ ರೇಷ್ಮೆ ಮಿತ್ರರು ಬೆಳೆಗಳನ್ನು ಕಳ್ಕೊತಾ ಇರೋದು ತಮಗೆಲ್ರಿಗೂ ಗೊತ್ತೇ ಆಗಿದೆ. ಸ್ನೇಹಿತರೆ, ಇದಕ್ಕೆ ಒಂದು ನನ್ನ ಕಡೆಯಿಂದ ನಾವು ಸಜೆಷನ್ ಮಾಡೋದು ಮತ್ತು ಮತ್ತು ರೇಷ್ಮೆ ಇಲಾಖೆಯವರು ಶಿಫಾರಸು ಮಾಡಿರೋಂಥ ಔಷಧಿಗಳ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನಿಮಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ಇದು ನುಸಿ ರೋಗ. ಇದ್ರದ್ದು ಒಂದು ಕಾಲಾವಧಿ ಬರೀ ಏಳು ದಿವಸ. ಅಂದರೆ ಆ ನುಸಿ ಅನ್ನೋದು ಜನನ ಮತ್ತು ಮರಣ ಎರಡರ ಒಂದು ಕಾಲಾವಧಿ ಏಳು ದಿವಸದಲ್ಲಿ ಅದರ ಅದರ ಜೀವನ ಚಕ್ರ ಮುಗಿಸ್ತೆ ಮುಗಿಸುತ್ತೆ. ಅದಕ್ಕೆ ನಾವು ಇದಕ್ಕೆ ಒಂದು ದೀರ್ಘಾವಧಿ ಔಷಧೋಪಚಾರ ಏನು ಅವಶ್ಯಕತೆ ಇಲ್ಲ. ದೀರ್ಘಾವಧಿ ಔಷಧೋಪಚಾರ ಮಾಡೋದ್ರಿಂದ ನಮ್ಮ ರೇಷ್ಮೆ ಹುಳುಗಳಿಗೆ ಸಮಸ್ಯೆ ಆಗುತ್ತೆ. ಇದಕ್ಕೆ ತಾತ್ಕಾಲಿಕವಾಗಿ ನಾವು ಏನೆಲ್ಲ ಒಂದು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ಈ ರೀತಿ ಈ ನುಸಿ ಪೀಡಿತೆಗೆ ನಾವು ಇವತ್ತು ಏನಾದರೂ ಒಂದು ಕ ನೈಸರ್ಗಿಕವಾಗಿ ಕ್ರಮ ತಗೋತೀವಿ ಅಂದರೆ ರೈನ್ ಗನ್ ಯೂಸ್ ಮಾಡ್ಬೋದು, ಸ್ಪ್ರಿಂಕ್ಲರ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಒಂದು ಒಂದರಿಂದ ಎರಡು ಬಾರಿ ಒಳ್ಳೆ ನೀರನ್ನ ನಾವು ಪ್ರೆಷರ್ ಪಂಪಲ್ಲಿ ಸ್ಪ್ರೇ ಮಾಡ್ಬೋದು. ಆ ನುಸಿ ಕೆಳಗಡೆ ಬಿತ್ತು ಅಂದರೆ ಮತ್ತೆ ಅದರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇಲ್ಲ ನಾವು ರಾಸಾಯನಿಕವಾಗಿ ಏನಾದರೂ ಮಾಡ್ತೀರಿ, ನಮ್ಗೆ ಅದೆಲ್ಲ ಮಾಡೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅನ್ನೋದಾದರೆ ಟಾಟಾ ಸುಲ್ಟಾಪ್ ಅಂತ ಬರುತ್ತೆ, eighty percent W D G ಅಂತ. ಅದು ಮೂರು ಗ್ರಾಮ್ ಮೂರು ಗ್ರಾಮ್ ಮೇಲೆ ಹೆಚ್ಚಿಗೆ ಹಾಕಲೇಬಾರ್ದು. ಯಾಕಂದರೆ ಅದು ಹೆಂಗಿರುತ್ತೆ ಅಂದರೆ ಫುಲ್ ಪೌಡ್ರ್ ಇರುತ್ತೆ, ಮತ್ತು ಕಲಸಿದ್ರೆ ಎಲೆ ಮೇಲೆ ವೈಟಾಗಿ ಕೂತ್ಕೊಳ್ಳುತ್ತೆ. ಅದ್ರಾಗ ನಮ್ಮ ಇಲಾಖೆ ರೆಕಮೆಂಡೇಷನ್ನು ಮೂರು ಗ್ರಾಮೇ ಇದೆ, ಮತ್ತು ಕಾಲಾವಧಿ ಹದಿನೈದು ಹದಿನೈದು ದಿವಸ ಕೊಡ್ತಾರೆ. ನಾವು ಬೇಡ, ಇಪ್ಪತ್ತು ದಿವಸನೇ ಬಳಸ್ಕೊಂಡು ಬಿಟ್ಟು ಬಳಸೋಣ. ಇಪ್ಪತ್ತು ದಿವಸ ಬಿಟ್ಟು ಬಳಸೋದ್ರಿಂದ ಅದು ಯಾವ ಭಾಗದಲ್ಲಿ ಬಿದ್ದಿರುತ್ತೋ ಅದರ ಪರಿಣಾಮ ಅಲ್ಲಿ ಮಾತ್ರ ಇರುತ್ತೆ. ಮತ್ತು ಅದರ ರೋಗ ಮುಕ್ತವಾಗಿ ಬೆಳೆಯುವಂಥ ಸಸಿ ಮೇಲೆ, ಅಂದರೆ ಇವಾಗ ನಾವು ಒಂದು ಒಂದು ಒಂದೂವರೆ ಅಡಿ ಚಿಗುರಲ್ಲಿ ನಾವು ಸ್ಪ್ರೇ ಮಾಡಿರ್ತೀವಿ ಅಂದರೆ ಆಮೇಲೆ ನಮಗೊಂದು ಎರಡು ಒಂದೂವರೆ ಅಡಿ ಎರಡು ಅಡಿ ಸೊಪ್ಪು ನಮಗೆ ನಾವು ಕಟೌಟ್ ಸಮಯಕ್ಕೆ ಬಂದಿರುತ್ತೆ. ಅದರಲ್ಲಿ ಯಾವುದೇ ರೀತಿಯ ನಮ್ಗೆ ತೊಂದರೆ ಇರೋಲ್ಲ. ನಾವು ಸ್ಪ್ರೇ ಮಾಡಿರೋ ಹಂತ ಅದು ಕೆಳಗಡೆ ಬುಡದಲ್ಲಿರುತ್ತೆ ಮತ್ತು ಕಾಲಾವಧಿಯೂ ಆಗಿರುತ್ತೆ, ನಮಗೇನು ಸಮಸ್ಯೆ ಇಲ್ಲ. ಅದು ಮಾಡ್ಬೋದು. ಅದು ಒಂಥರ ಅಂಥ ಪರಿಣಾಮಕಾರಿಯೂ ಅಲ್ಲ, ಅಂಥ ನಮ್ಮ ರೇಷ್ಮೆ ಹುಳುಕ್ಕೆ ಸಮಸ್ಯೆಯೂ ಅಲ್ಲ, ಅದು ಸೂಕ್ತವಾಗಿದೆ. ಇನ್ನು ಅದು ಬಿಟ್ಟರೆ ನಮ್ಮ ರೇಷ್ಮೆ ಇಲಾಖೆ ಶಿಫಾರಸು ಮಾಡಿರುವಂಥದ್ದು ಮೆಜಿಸ್ಟಾರ್ ಇದೆ. ಮೆಜಿಸ್ಟಾರು ಜಿ ಯಥೇಚ್ಛವಾಗಿ ನುಸಿ ರೋಗ ಪೀಡಿತವಾದಂಥ ಆ ರೇಷ್ಮೆ ತೋಟಕ್ಕೆ ನಾವು ಬಳಸ್ಬೋದು. ಅದು ಲೀಟ್ರಿಗೆ ಒಂದೂವರೆ ಎಮ್ ಎಲ್ ಮಾಡ್ಕೋಬೇಕು. ಲೀಟ್ರಿಗೆ ಒಂದು ಮಿಶ್ರಣ ಕರೆಕ್ಟಾಗಿರಬೇಕು, ನೀರು ಕರ ನೀರು ಅಳತೆ ಕರೆಕ್ಟ್ ಇರಬೇಕು, ಅದಕ್ಕೆ ತಕ್ಕನಾಗಿ ಔಷಧಿ ಅಳತೆಯೂ ಕರೆಕ್ಟಾಗಿರಬೇಕು. ಲೀಟ್ರಿಗೆ ಒಂದೂವರೆ ಎಮ್ ಎಲ್ ಹಾಕೋದ್ರಿಂದ ಮೆಜಿಸ್ಟಾರು ಬಳಸೋದ್ರಿಂದ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಮತ್ತು ನಮ್ಮ ರೇಷ್ಮೆ ಗಿಡವೂ ಅತ್ಯುತ್ತಮವಾಗಿ ಬೆಳವಣಿಗೆ ಬರುತ್ತೆ. ಅದು ಬಿಟ್ಟರೆ ನಾವು ಇನ್ನೇನು ಮಾಡ್ಬೋದು ಅನ್ನೋದೇನಾನ ನಿಮ್ಮಲ್ಲಿ ಏನಾನ ಬಂದರೆ ಅಟ್ಯಾಕ್ ಅಂತ ಯೂಸ್ ಮಾಡ್ತೀರಿ, ಅದು ಇಲಾಖೆ ಏನು ಶಿಫಾರಸು ಮಾಡಿಲ್ಲ. ಆದ್ರೂ ನಮ್ಮ ರೈತ ಮಟ್ಟದಲ್ಲಿ ಮತ್ತು ರೇಷ್ಮೆ ಕ್ಷೇತ್ರ ಮಟ್ಟದಲ್ಲಿ ಅದು ಜಾರಿಯಲ್ಲಿದೆ. ಅದನ್ನು ಒಂದು ಟ್ಯೂಬ್ ಐದು ಎಮ್ ಎಲ್ ಬರುತ್ತೆ. ಅದು ಅರವತ್ತು ಲೀಟ್ರಿಗೆ ನೀರಿಗೆ ಒಂದೇ ಅಟ್ ಎ ಟೈಮ್ ಒಂದೇ ಮಿಶ್ರಣ ಮಾಡಿಕೊಂಡು ಸ್ಪ್ರೇ ಮಾಡೋದ್ರಿಂದನೂ ಇದನ್ನು ನಾವು ಹತೋಟಿಗೆ ತಗೋಬೋದು. ಸ್ನೇಹಿತರೆ, ಯಾವುದೇ ಮಾಡಿ ಅದನ್ನು ಬಳಕೆ ಮಾಡಿರೋರ ಹತ್ರ ಸಂಪೂರ್ಣ ಮಾಹಿತಿ, ಈ ಮೂರರಲ್ಲಿ ಯಾವುದೇ ಮಾಡಿದ್ರೂ ಬಳಕೆ ಮಾಡಿರೋರ ಹತ್ರ ಸಂಪೂರ್ಣ ಮಾಹಿತಿ ತಗೊಂಡು ಅದರ ವಿಧಿವಿಧಾನಗಳ ಬಗ್ಗೆ ಅರಿತು ಮಾಡೋದು ಸೂಕ್ತ. ಯಾಕಂದರೆ ನಾವು ಜೀವದ ಜೊತೆ ಆಟ ಆಡ್ತಾ ಇರೋದು, ಒಂದು ಬೆಳೆ ಕಳ್ಕೊಂಡ್ರೆ ರೈತನಿಗಾಗೋ ನಷ್ಟ ಕಷ್ಟ ಅದ್ರ ಬಗ್ಗೆ ನನಗೆ ಅರಿವಿದೆ. ಆದ್ದರಿಂದ ಯಾವುದೇ ಮಾಡಿ ತುಂಬ ಜಾಗೃತವಾಗಿ ಮಾಡಿ, ಮತ್ತು ಅಳತೆ ಮಾ ಅಳತೆದ ಅಳತೆಯಲ್ಲೂ ಮತ್ತು ಅಳತೆಯಲ್ಲೂ ಅಷ್ಟೇ ನೀವು ಎಚ್ಚರಿಕೆ ತಪ್ಪದಿರೇ ಇರಿ. ಈ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.